ನಾವು ಕನಸ್ನಾಗೂ ಯೋಚನೆ ಮಾಡಿರ್ಕಿಲ್ಲ ಡಾಲ್ಮಿನ್ ಫ್ಯಾಕ್ಟ್ರಿ ಬಂದು ಎರಡು ದಿನ ಮಕ್ಕೋತೀವತ್ತು. ಅಂತೂ ಇಂತೂ ಎರಡು ದಿನ ಬಿಟ್ಟು ಗಾಡಿ ನಮ್ಮ ಗಾಡಿ ಲೋಡ್ ಆತ. ಲೋಡ್ ಮಾಡ್ಕೊಂಡು ಜಪ್ಪಗೆ ಜಪ್ಪು ಅಂದ್ಗೇಶ್ ಹೊಂಟು ಬಿಟ್ಟಿವ್ರಿ ನಾವಂತರೂ. ಹಂಗೆ ಜಮ್ಕಣಿಂತ್ರ ಸಾವಳಗಿ ಹೋಗೋ ಮಟ್ಟ ರೋಡ್ ನೋಡ್ರಿ ಯಾ ನಮೂನಿ ಇದಾಗೈತಿ. ಇಲ್ಲೆಲ್ಲ ಧೂಳು ಅಂತೂ ಭಾಳ ಕೆಟ್ಟ ಭಾಳ ಕೆಟ್ಟ ಆಗತೈತೆ. ಹಂಗೆ ಬೈಕ್ನಾರಲ್ಲಿ ಬಡಿತಾರೋ ಬೈತಾರೋ ಹಂಗೆ ಅನ್ಕೊಂಡ್ ಬರಾಕತ್ತಿದ್ವಿ. ಬಟ್ ಯಾರು ಏನಲ್ಲಿ ಹಿಂದೆ ಬೈಕ್ನು ಯಾರು ಇದ್ರಿಗಿಲ್ಲ. ಹಂಗೆ ಹಂಗೆ ನಾವು ಬಂದ್ಬಿಟ್ಟು ನೋಡ್ರಿಪ್ಪ ಸಾವಳಗಿ ಎಲ್ಲ ಊರು ಪಾಸ್ ಮಾಡ್ಕೊಂಡು. ಕ್ಯಾಮ್ರಾ ನೋಡಿ ಬರೀ ನಗ್ಗಿನೇ ಬರ್ತೈತ್ರಿ, ಒಟ್ಟು ವಿಡಿಯೋ ಮಾಡಕ್ಕೆ ಮನಸ್ಸು ಬರಲ್ಲ. ಹಂಗೆ ಸಾವಳಗಿ ಎಲ್ಲ ಊರೆಲ್ಲ ಪಾಸ್ ಮಾಡ್ಕೊಂಡು ಹಂಗೆ ಇಲ್ಲಿ ಜತ್ ರೋಡಿಗೆ ಐತಲ್ರಿ, ಜತ್ ರೋಡ್ ಅಂತ ಜತ್ ಹಿಂದೆ ಒಂದು ಸ್ವಲ್ಪ ಊಟ ಮಾಡ್ಕೊತಾರೆ ಬಿದ್ದು ಇಲ್ಲಿ ಊಟ ಮಾಡ್ಕೇಸಿ ನಾವು ಹೊಂಟು ಬಿಟ್ಟಿವ್ರಿ. ಪಂಢರಪುರ ಎಲ್ಲ ಊರಾಗೆಲ್ಲ ಪಾಸ್ ಮಾಡ್ಕೊಂಡು ಹೊಂಟೀನಿ ರೀ. ಅವ್ನ ಗಾಡಿ ಲೋಡ್ ಇತ್ತು ಸತ್ತಾರ, ನನ್ನ ಗಾಡಿ ಇತ್ತು ಬೀಡ. ಹಂಗೆ ಹೋಗೋಣ ಬರ್ರಿ ಪಂಢರಪುರ ಊರ ಮ್ಯಾಗ ಹೊಂಟೀವಿ. ಹಂಗೆ ಪಂಢರಪುರ ಗುಡಿ ಎಲ್ಲ ನೋಡ್ಕೊಂಡು ಅಲ್ಲೇ ಹೊಂಟು ಬಿಟ್ಟಿವ್ರಿ ನೋಡ್ರಪ್ಪ ನಾವಂತರು. ಪಂಢರಪುರ ಪಂಢರಪುರ ಎಲ್ಲ ಪಾಸ್ ಮಾಡ್ಕೊಂಡು ನಾವಂದ್ರು ಹೈಯಾಗಿ ಬಿದ್ದೀವಿ. ಇನ್ನು ಇಲ್ಲಿಂತ್ರ ಏನು ಟೆನ್ಷನ್ ಇಲ್ಲ, ಸೀದಾ ಹೋಗೋದಿನ ಐವತ್ತು ಕಿಲೋಮೀಟ್ರ್. ಅಲ್ಲಿಂದ ಬಾರ್ಸಿ ರೋಡ್ ಹಿಡ್ಕೊಂಡು ಹಂಗೆ ಎಲ್ಲ ಪಾಸ್ ಮಾಡ್ಕೊಂಡು ನಾವು ಐವತ್ತು ಹಾಟಿಂಗ್ ಮಾಡ್ತೀವಿ. ಲೋಖಂಡಿ ಸ್ವರ್ಗ ಅಂತ ಊರೈತಿ, ಅಲ್ಲಿ ಹೋಗಿ ಮಕ್ಕೊಂದು ಬೆಳಗ್ಗೆ ಮತ್ತೆ ಹೋಗ್ಬೇಕು. ಮತ್ತು ನಾವು ಆ ಕಡೆಯಿಂದ ಒಂದು ನೂರು ಕಿಲೋಮೀಟ್ರ್ ಉಳಿದೈತಿ. ಹಂಗೆ ನಾವು ಮುಂಜಾನೆ ಎದ್ದ ಕೂಡಲೇ ಮತ್ತೆ ಹೊಂಟು ಬಿಡ್ತೀವಿ. ಈ ಕಡೆ ನೋಡ್ರಿ ಮಳೆ ಐತಿ, ಈ ಕಡೆ ನೋಡ್ರಿ ಬಿಸಿಲು ಐತಿ, ಆದರೂ ಹೊಂಟು ಬಿಡ್ತೀವಿ ನಾವು, ಏನು ಮಾಡಕ್ಕೆ ಬರಲ್ಲ ಅಂತ. ಹಂಗೆ ಹೋಕ್ಕಿವ್ರಿ ಮುಂದೆ. ಮುಂದೆ ನೋಡ್ರಿ ಕಚ್ಚಾ ದಾರಿ ರೋಡ್ ಮಾಡತ್ತಾರ, ಒಟ್ಟು ಉಪಯೋಗ ಇಲ್ಲ ರೋಡ. ಮೂವತ್ತು ಕಿಲೋಮೀಟ್ರ್ ಕಚ್ಚಾ ದಾರಿ ಮಾ ಮುಗ್ಸೊಂದೆಲ್ಲ ನಾವು ಬಂದ್ಬಿಡ್ತೀವಿ ಪ್ಲಾಂಟಿಗೆ. ಇಲ್ಲಿ ಏನು ಉಪಯೋಗ ಇಲ್ಲ, ಇನ್ನು ಏನು ಗಾಡಿ ಖಾಲಿ ಆಗೋದು ಡೌಟ್ ನಮ್ದು ಇವತ್ತು. ಅಲ್ಲಿ ಎರಡು ದಿನ ಮಲ್ಕೊಂಬಂದೀವಿ, ಇಲ್ಲಿ ಎರಡು ದಿನ ಮಕ್ಕೋಕತ್ತೆ. ಆಮೇಲೆ ನಮ್ಗೆ ಮುಂಚೆ ನಾಲ್ಕು ಗಾಡಿ ಇದಾವೆ. ಇವತ್ತಂದ್ರೂ ಖಾಲಿ ಆಗೋ ಡೌಟ, ನಾಳೆಗೆ ಇನ್ನು ನೋಡಿ.